ಆತ್ಮೀಯರೇ ನಮಸ್ಕಾರ, ಬೆಳಗಿನ ಶುಭೋದಯ ಎಲ್ಲರಿಗೂ. ನಾನು Katte Eriswamy 76 Venkatapur. ಹೇಗಿದ್ದೀರಾ ತಾವೆಲ್ಲ? ತುಂಬ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾನು ಒಂದು ಇವತ್ತು ಒಳ್ಳೆಯ ಸಂದೇಶದೊಂದಿಗೆ ಈ ವಿಡಿಯೋ ಮೂಲಕ ಬಂದಿದ್ದೀನಿ. ಏನಪ್ಪ ಅಂತಂದರೆ ನೋಡಿ, ಈಗ ನಾವು ತುಂಬ ಸಾಲ ಮಾಡಿಬಿಟ್ಟಿರ್ತೀವಿ, ಅದು ಬಡ್ಡಿ ಕಟ್ಟೋಕ್ಕಾಗದೆ ನರಳ್ತಾ ಇರ್ತೀವಿ. ಹಾಗಾಗಿ ಈ ಸಾಲ ಪಡ್ಕೋಬೇಕಾದ್ರೆ ಒಂದು ಸಂದೇಶವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಈಗ ನೋಡಿ, ಆಸೆಗಳು ಆದಾಯದ ಮಿತಿಯನ್ನು ಮೀರಿದಾಗ ಈ ಸಾಲಗಳು ಹುಟ್ಟುಕೊಳ್ತವೆ. ಸಾಲದ ಮಾಲೀಕನೇ ಶನಿ ಮಹಾತ್ಮ. ಹಾಗಾಗಿ ಈ ಸಾಲ ಅನ್ನೋದು ಎರಡು ತಲೆ ಹಾವಿದ್ದಾಗೆ. ಒಂದು, ಸಾಲ ಕೊಟ್ಟವರನ್ನು ಕಚ್ಚುತ್ತದೆ, ಸಾಲ ಪಡೆದುಕೊಂಡವರನ್ನು ಕೊಲ್ಲುತ್ತದೆ. ಹಾಗಾಗಿ ನಾವು ಸಾಲ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಗುತ್ತದೆ. ಹಾಗಾಗಿ ಈ ಒಂದು ವೇಳೆ ನೀವು ಸಾಲ ಮಾಡಬೇಕಾದ್ರೆ ಯೋಚನೆ ಮಾಡಿ ಸಾಲ ಪಡೆದುಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ YouTube channel Katte Eriswamy 76 Venkatapura subscribe ಮಾಡಿ. ಎಲ್ಲರಿಗೂ ಶುಭವಾಗಲಿ.